ಎಲ್ಲರಿಗೂ ವಂದನೆಗಳು. ದಯವಿಟ್ಟು ನನ್ನ ವಿಡಿಯೋಗಳನ್ನು ನೋಡುವಂಥವರಿಗೆ ನಾನು ಹೇಳೋದೇನಂತಂದರೆ, ಶಿವಶಕ್ತಿ ಬಾಲಾಜಿಗೆ ಸೇರೋ ತನಕ ವಿಡಿಯೋಗಳನ್ನು ಶೇರ್ ಮಾಡಿ, ಲೈಕ್ ಮಾಡಿ, ನಿಮ್ಮ ಅಭಿಪ್ರಾಯಗಳೇನಿದ್ದರೂ ಸರಿ ಕಾಮೆಂಟ್ ಮಾಡಿ. ಇನ್ನು ವಿಷಯಕ್ಕೆ ಬಂದರೆ, ಶಿವಶಕ್ತಿ ಬಾಲಾಜಿಗೆ ಹೇಳೋದೇನಂತಂದರೆ, ಶಿವಶಕ್ತಿ ಬಾಲಾಜಿ, ನೀನು ನಿಮ್ಮ ಚಾನಲ್ ಹೆಸರು ಏನಿದೆ ಅಂತಂದರೆ ಶಿವಶಕ್ತಿ, ಕೆಳಗಡೆ ಸಣ್ಣ ಅಕ್ಷರಗಳಲ್ಲಿ ಆಧ್ಯಾತ್ಮಿಕ ಚೈತನ್ಯ ವೇದಿಕೆ ಅಂತ. ಆ ಸಣ್ಣ ಅಕ್ಷರಗಳಲ್ಲಿ ಆಧ್ಯಾತ್ಮಿಕ ಚೈತನ್ಯ ವೇದಿಕೆ ಅನ್ನೋದನ್ನು ತೆಗೆದಾಕಿ ನಾವು ಬೈಬಲ್ ದೂಷಕರು ಅಂತ ಹಾಕ್ಕೊಳ್ಳಿ. ನೀವು ಮಾಡೋ ಕೆಲಸಕ್ಕೂ ಆ ಹೆಸರಿಗೂ ಸೂಟ್ ಆಗುತ್ತೆ. ಇಲ್ಲಂತಂದರೆ ಬೈಬಲ್ ದೂಷಣೆ ಮಾಡುತ್ತಾ ಆಧ್ಯಾತ್ಮಿಕ ಚೈತನ್ಯ ವೇದಿಕೆ ಅಂತ ಹೆಂಗಿಟ್ಕೊತೀರಾ? ಬೈಬಲ್ ದೂಷಣೆ ಮಾಡೋದ್ರಿಂದ ನಿಮ್ಮವರಲ್ಲಿ ಆಧ್ಯಾತ್ಮಿಕ ನಿಮ್ಮವರಲ್ಲಿ ಆಧ್ಯಾತ್ಮಿಕ ಚೈತನ್ಯ ಬರುತ್ತಾ? ಸೊ ಇನ್ನೊಂದು ಧರ್ಮವನ್ನು ದೂಷಣೆ ಮಾಡೋದ್ರಿಂದ ನಿಮ್ಮವರಲ್ಲಿ ಆಧ್ಯಾತ್ಮಿಕ ಚೈತನ್ಯ ಬರುತ್ತಾ? ಇದು ನನ್ನ ಮೊದಲನೇ ಪ್ರಶ್ನೆ. ಅಂದರೆ ನೀವು ಡೈರೆಕ್ಟಾಗಿ ಹಾಕ್ಕೋಬೋದು, ನಾವು ಬೈಬಲ್ ದೂಷಕರು ಅಂತ. ನೀವೆಷ್ಟೇ ದೂಷಣೆ ಮಾಡ್ತಾಯಿದ್ರು ನಾನಾದರೆ ನಿಮ್ಮ ಪ್ರಶ್ನೆಗಳಿಗೆ, ನಿಮ್ಮ ದೂಷಣೆಗೆ ನಾನು ಉತ್ತರ ಕೊಡ್ತೀನಿ. ಮುಖಾಮುಖಿಯಾಗಿ ಕುತ್ಕೊಂಡು ಮಾತಾಡೋಣ. ಸರಿ, ನೀವು ಏನು ಮಾತಾಡಿದ್ದೀರಾ ಅನ್ನೋದನ್ನು ರೀಸೆಂಟಾಗಿ ಅಪ್ಲೋಡ್ ಮಾಡಿರುವಂಥ ವಿಡಿಯೋನ ಪ್ಲೇ ಮಾಡ್ತೀನಿ, ಆಮೇಲೆ ಅದಕ್ಕೆ ಕೌಂಟರ್ ಮಾಡೋಣ. ಸರಿ, ನೋಡಿ.
ಬಂಧುಗಳೇ ನಮಸ್ತೆ, ನಾನು ನಿಮ್ಮ ಶಿವಶಕ್ತಿ ಬಾಲಾಜಿ. ಬೈಬಲ್ ದೇವರ ನಿಜ ಸ್ವರೂಪ ಸ್ವಭಾವಗಳಿಗೆ ಸ್ವಾಗತ. ಬಂಧುಗಳೇ, ಈ ಹಿಂದಿನ ವಿಡಿಯೋದಲ್ಲಿ ಬೈಬಲ್ ದೇವರು ಇಸ್ರಾಯೇಲರಿಗೆ ಪ್ರಮಾಣ ಮಾಡಿ ನಾನು ನಿಮಗೆ ಹಾಲು ಜೇನ ಹರಿಯುವ ದೇಶವನ್ನು ಕೊಡ್ತೇನೆ ಅಂತ ಹೇಳಿ ಐಗುಪ್ತ ದೇಶದಿಂದ ಕರ್ಕೊಂಡು ಅರಣ್ಯದ ಕಡೆಗೆ ಹೋಗ್ತಾನೆ. ಆ ರೀತಿ ಹೋದಂತ ಲಕ್ಷಾಂತರ ಜನ ಇಸ್ರಾಯೇಲರ ಪರಿಸ್ಥಿತಿ ಅರಣ್ಯದಲ್ಲಿ ಏನಾಯಿತು, ಅವರು ಹೇಗೆಲ್ಲ ಚಿತ್ರಹಿಂಸೆಯನ್ನು ಅನುಭವಿಸಿದ್ರು ಈ ಬೈಬಲ್ ದೇವರ ಮಾತನ್ನು ಕೇಳಿ ಅಂತ ಹೇಳಿ ಈ ಬೈಬಲ್ನಲ್ಲಿ ನಾವು ನೋಡೋಣ. ನೋಡಿ ಬಂಧುಗಳೇ, ಅರಣ್ಯಕಾಂಡ ಹನ್ನೊಂದನೇ ಅಧ್ಯಾಯ ಒಂದನೇ ವಚನದಿಂದ ನೋಡ್ತಾ ಹೋಗಿ. ಈ ಬೈಬಲ್ ದೇವರ ಮಾತನ್ನು ನಂಬಿ ಐಗುಪ್ತ ದೇಶವನ್ನು ಬಿಟ್ಟು ಬಂದಂತ ಲಕ್ಷಾಂತರ ಇಸ್ರಾಯೇಲರಿಗೆ ಯಾವ ಪರಿಸ್ಥಿತಿ ಬಂತು, ಅವರು ಹೇಗೆಲ್ಲ ಹಿಂಸೆ ಅನುಭವಿಸ್ತಿದ್ದಾರೆ ಅನ್ನುವುದು ತುಂಬಾ ಸ್ಪಷ್ಟವಾಗಿ ಬೈಬಲ್ನಲ್ಲಿ ಇಸ್ರಾಯೇಲರೇ ಗೋಳಾಡ್ಕೊಂತ ಹೇಳ್ತಾ ಇದ್ದಾರೆ. ಅದೇನಪ್ಪಾ ಅಂದ್ರೆ, ಈ ಇಸ್ರಾಯೇಲರು ಆಯಾಗಿ ತಿಂದ್ಕೊಂಡು ಐಗುಪ್ತ ದೇಶದಲ್ಲಿ ಇರ್ತಾರೆ. ಹಾಗೆ ಆ ರೀತಿ ಇರುವಂತ ಇಸ್ರಾಯೇಲರನ್ನ ಈ ಮೋಶೆ ಎನ್ನುವ ಒಬ್ಬ ವ್ಯಕ್ತಿ ಬೈಬಲ್ ದೇವರ ಹೆಸರನ್ನು ಹೇಳಿ ಅವರನ್ನು ಅವರಿಗೆ ಬೇರೆ ಒಂದು ಒಳ್ಳೆ ದೇಶ ಕೊಡ್ತೀನಿ ಅಂತ ಕರ್ಕೊಂಡು ಬರ್ತಾನೆ. ಕರ್ಕೊಂಡ್ಬಂದ್ಮೇಲೆ ಆ ಇಸ್ರಾಯೇಲರು ಪಡಬಾರ್ದ ಕಷ್ಟವನ್ನು ಪಟ್ಟು ತಿನ್ಲಿಕ್ಕೆ ಊಟ ಇಲ್ಲದೆ, ನೀರಿಲ್ಲದೆ, ಹ್ಮ್ ಚಿಕ್ಕ ಚಿಕ್ಕ ಮಕ್ಕಳನ್ನ ಕಟ್ಕೊಂಡು ಕಾಡಿಗೆ ಬರ್ತಾರೆ. ಕಾಡಿನಲ್ಲಿ ಅವರಿಗೆ ಊಟ ಮಾಡ್ಲಿಕ್ಕೆ ಆಹಾರವೂ ಸರಿಯಾಗಿ ಸಿಗದೆ ಅದರಿಂದ ಅಸೌಕರ್ಯದಿಂದ ತುಂಬಾ ಕಷ್ಟವನ್ನು ಪಡ್ತಾ ಇರ್ತಾರೆ. ಆ ಕಷ್ಟವನ್ನು ಪಡ್ತಾ ಅವ್ರು ಏನ್ ಮಾಡ್ತಾರೆ ಅಂತಾರೆ, ತಮ್ಮಲ್ಲೇ ತಾವು ಮಾತಾಡ್ಕೊಳ್ತಾರೆ, ನಾವು ಐಗುಪ್ತ ದೇಶವನ್ನು ಬಿಟ್ಟು ಬಂದಿದ್ದು ತುಂಬಾ ಮೋಸ ಆಯಿತು, ನಮ್ಗೆ ಇಲ್ಲಿ ತಿನ್ಲಿಕ್ಕೆ ಸರಿಯಾಗಿ ಆಹಾರ ಸಿಗ್ತಾ ಇಲ್ಲ, ನೀರಿಲ್ಲ ಅಂತ ತುಂಬಾ ಒಂದು ವೇದ ವೇದನೆಯನ್ನು ಪಡ್ತಾ ತಿನ್ಲಿಕ್ಕೆ ಮಾಂಸವನ್ನ ಅಪೇಕ್ಷೆ ಪಡ್ತಾರೆ ಇಸ್ರಾಯೇಲರು. ಆ ರೀತಿ ಅವರು ಅಪೇಕ್ಷೆ ಪಡುವಾಗ ಈ ತುಂಬಾ ವೇದನೆ ಅಪೇಕ್ಷೆ ಪಟ್ಟು ವೇದನೆ ಪಡುವುದನ್ನ ಈ ಬೈಬಲ್ ದೇವ್ರು ನೋಡ್ತಾನೆ. ಇದನ್ನೆಲ್ಲ ನೋಡಿದಂತ ಈ ಬೈಬಲ್ ದೇವ್ರು ಏನ್ ಮಾಡ್ತಾನೆ ಅಂದ್ರೆ ಮೋಶೆಗೆ ಹೇಳ್ತಾನೆ. ಏನಂತ ಹೇಳ್ತಾನೆ ಅಂದ್ರೆ, ಇಸ್ರಾಯೇಲರು ನನ್ನ ವಿರುದ್ಧವಾಗಿ ಗುಣುಗುಟ್ಟಿದ್ದು ನಾನು ಕೇಳಿದ್ದೇನೆ, ಅವರು ನನ್ನ ವಿರುದ್ಧವಾಗಿ ಗುಣುಗುಟ್ಟಿದ್ದರಿಂದ ನಾನು ಅವರಿಗೆ ಮಾಂಸವನ್ನು ತಿನ್ಲಿಕ್ಕೆ ಕೊಡ್ತೇನೆ. ಅದು ಹೇಗೆ ಕೊಡ್ತೇನೆ ಅಂದ್ರೆ, ಒಂದು ದಿನ ಎರಡು ದಿನ ಅಲ್ಲ, ಪೂರ್ತಿ ಅವರು ಒಂದು ತಿಂಗಳ ಕಾಲ ಬರೇ ಮಾಂಸವನ್ನೇ ತಿಂತಾರೆ. ತಿಂದ್ಬಿಟ್ಟು ಏನಾಗುತ್ತೆ ಅಂದ್ರೆ, ಅವರಿಗೆ ಈ ಬೈಬಲ್ ದೇವ್ರು ಹೇಗೆ ಮಾಂಸ ಊಟ ಮಾಡಿಸ್ತಾನೆ ಅಂದ್ರೆ, ಅವರು ಒಂದು ತಿಂಗಳ ಕಾಲ ಬರೀ ಮಾಂಸವನ್ನೇ ತಿಂದ್ಬಿಟ್ಟು ಆ ಮಾಂಸ ಅವರ ಮೂಗಿನಿಂದ ಹೊರಗ್ ಬರೋವರೆಗೂ ಅವರಿಗೆ ಬರೀ ಮಾಂಸವನ್ನೇ ತಿನ್ನಿಸ್ತೀನಿ ಅಂತ ಈ ಬೈಬಲ್ ದೇವರು ಹೇಳ್ತಾನೆ. ಇಲ್ಲಿ ನೋಡಿ, ನೀವೇ ಯೋಚನೆ ಮಾಡಿ, ಆ ಲಕ್ಷಾಂತರ ಇಸ್ರಾಯೇಲರು ಐಗುಪ್ತ ದೇಶದಿಂದ ಬೈಬಲ್ ದೇವರನ್ನು ನಂಬ್ಕೊಂಡ್ ಬಂದ ಬಂದಂತವ್ರು, ಅವರು ಆಹಾರವನ್ನ ಕೇಳಿದ್ದೇ ತಪ್ಪಾಯ್ತಾ ಈ ಬೈಬಲ್ ದೇವರ ಹತ್ರ? ಅಂದ್ರೆ ಇಸ್ರಾಯೇಲರು ಆಹಾರವನ್ನು ಕೇಳೋದು ಕೂಡ ಅದು ದೊಡ್ಡ ತಪ್ಪು ಅನ್ನೋ ರೀತಿ ಬಿಂಬಿಸಿ ಆ ಇಸ್ರಾಯೇಲರಿಗೆ ಯಾವ ರೀತಿ ಶಿಕ್ಷೆ ಕೊಡ್ತಾರಂತೆ ಈ ಬೈಬಲ್ ದೇವರು? ಅವರು ಮಾಂಸವನ್ನು ಊಟ ಮಾಡಿ ಮೂಗಿನಿಂದ ಹೊರಗೆ ಬರೋವರೆಗೂ ಅವ್ರಿಗೆ ಬರೀ ಮಾಂಸವನ್ನೇ ಊಟ ಮಾಡಿಸ್ತೀನಿ ಅಂತ ಈ ಬೈಬಲ್ ದೇವ್ರು ಹೇಳ್ತಾನೆ. ಇದು ಎಷ್ಟು ಸರಿ ಅನ್ನೋದು ಈ ವಿಡಿಯೋ ನೋಡೋ ಅಂತ ತಾವೆಲ್ಲರೂ ಯೋಚನೆ ಮಾಡಿ. ಆ ತಮ್ಮ ಮಕ್ಕಳು ಏನಾದ್ರೂ ನಿಮ್ಗೆ ಆಹಾರ ಕೇಳಿದ್ರೆ ನೀವೇನ್ ಮಾಡ್ತೀರಿ? ಚರ್ಚೆಗೆ ಹೋಗುವಂತ ಪ್ರತಿಯೊಬ್ಬರಿಗೂ ನಾನು ಕೇಳ್ತಾ ಇದ್ದೀನಿ, ನೀವು ಕೂಡ ಅವರಿಗೆ ತುಂಬಾ ಊಟ ಮಾಡಿಸ್ಬಿಟ್ಟು ಮೂಗಿನಿಂದ ಹೊರಗಡೆ ಬರೋವರೆಗೂ ಊಟ ಮಾಡಿಸ್ತೀರಾ? ಇದು ಸರಿನಾ? ಒಬ್ರು ದೇವ್ರು ಮಾಡೋ ಅಂತ ಕೆಲಸನ ಇದು ಅಂತ ನಾನು ಪ್ರಶ್ನೆ ಮಾಡ್ತಾ ಇದ್ದೀನಿ. ಇದು ಎಷ್ಟು ಸರಿ ಅಂದ್ರೆ, ಆಹಾರ ಕೇಳೋದೇ ತಪ್ಪ? ಆಹಾರ ಕೇಳಬಾರ್ದ? ಆಹಾರ ಕೇಳೋದನ್ನೇ ವಿರೋಧ ಮಾಡ್ತಿದ್ದಾರೆ ಅಂತ ಬಿಂಬಿಸ್ತಾರಲ್ವಾ, ಇದು ಎಷ್ಟು ಸರಿ? ಇಷ್ಟೇ ಅಲ್ಲ ಬಂಧುಗಳೇ, ಹೀಗೆ ಸಣ್ಣ ಸಣ್ಣ ವಿಷಯಕ್ಕೂ ಕೂಡ ಇಸ್ರಾಯೇಲರನ್ನ ತುಂಬಾ ಚಿತ್ರಹಿಂಸೆ ಕೊಡ್ತಾನೆ ಈ ಬೈಬಲ್ ದೇವರು. ಹೀಗೆ ಮುಂದೆ ಹೋಗ್ತಾ ಏನ ಏನ್ ಮಾಡ್ತಾನೆ ಅಂದ್ರೆ, ಅವರು ಒಂದು ಸಮುದ್ರದ ದಡದ ಹತ್ರ ಬಂದು ಇಸ್ರಾಯೇಲರು ವಿಶ್ರಾಂತಿಯನ್ನು ಪಡೀತಾ ಇರ್ತಾರೆ. ಆ ವಿಶ್ರಾಂತಿ ಪಡೆಯೋ ಸಮಯದಲ್ಲಿ ಈ ಯೆಹೋವ ದೇವ್ರು ಏನ್ ಮಾಡ್ತಾನಂದ್ರೆ ಲವಕಿಗಳನ್ನ ಅವರ ಇರುವ ಜಾಗಕ್ಕೆ ಬರಮಾಡ್ತಾನೆ ಗಾಳಿಯಿಂದ. ಆ ಲವಕಿಗಳನ್ನೆಲ್ಲ ಈ ಇಸ್ರಾಯೇಲರು ಅಂದ್ರೆ ಅದೇ ಅವರಿಗೆ ಆಹಾರ. ಆ ಅರಣ್ಯದಲ್ಲಿ ತಿನ್ಲಿಕ್ಕೆ ಯಾವುದೇ ರೀತಿಯ ಒಂದು ಸೂಕ್ತವಾದ ಆಹಾರವೂ ಸಿಗೋದಿಲ್ಲ ಅವರಿಗೆ. ಈ ಬೈಬಲ್ ದೇವರು ಏನ್ ಕಳಿಸ್ತಾನೋ ಅದೇ ಆಹಾರ. ಅಲ್ಲಿ ಅರಣ್ಯದಲ್ಲಿ ಏನ್ ಸಿಗುತ್ತೋ ಅದೇ ಆಹಾರವನ್ನೇ ಅವ್ರು ತಿಂದ್ಕೊಂಡು ಜೀವನ ಮಾಡಬೇಕು. ಚಿಕ್ಕ ಚಿಕ್ಕ ಮಕ್ಕಳನ್ನು ಇಟ್ಕೊಂಡು ಲಕ್ಷಾಂತರ ಇಸ್ರಾಯೇಲರು ಆ ರೀತಿ ಪಡಬಾರ್ದು ಕಷ್ಟಪಟ್ಟು ಏನ್ ಮಾಡ್ತಾರೆ, ಆ ಸಮುದ್ರದ ದಡದ ಪಕ್ಕದಲ್ಲಿ ಆ ಲವಿ ಲವಕಿಗಳನ್ನೆಲ್ಲ ಆರಿಸ್ಕೊಂಡು ಅಡಿಗೆ ಮಾಡ್ಕೊಂಡು ಊಟ ಮಾಡಬೇಕು ಅನ್ನೋ ಸಮಯಕ್ಕೆ ಈ ಬೈಬಲ್ ದೇವರು ಮತ್ತೆ ಏನ್ ಮಾಡ್ತಾನೆ ಅಂದ್ರೆ, ಇವರೆಲ್ಲ ಬಹಳಷ್ಟು ಶೇಖರಣೆ ಮಾಡಿದ್ದಾರೆ, ಅಂದ್ರೆ ಆ ಲೌಕಿಗಳನ್ನ ಬಹಳಷ್ಟು ಶೇಖರಣೆ ಮಾಡಿ ಇಟ್ಕೊಂಡಿದ್ದಾರೆ, ಆದ ಕಾರಣ ನನಗೆ ಕೋಪ ಬಂದಿದೆ, ನನಗೆ ಕೋಪ ಬಂದಿದ್ದರಿಂದ ಈ ಇಸ್ರಾಯೇಲರನ್ನ ಸಂಪೂರ್ಣವಾಗಿ ನಾನು ನಾಶ ಮಾಡ್ತೀನಿ ಅಂತ ಹೇಳಿ ಈ ಬೈಬಲ್ ದೇವರು ತಕ್ಷಣಕ್ಕೆ ಕೋಪಗೊಂಡು ಏನ್ ಮಾಡ್ತಾನೆ ಅಂದ್ರೆ, ಆ ಇಸ್ರಾಯೇಲರು ಯಾರೆಲ್ಲ ಅಲ್ಲಿ ಲೌಕಿಗಳನ್ನ ಆರಿಸ್ಕೊಂಡು ಊಟ ಮಾಡ್ಬೇಕು ಅನ್ನೋ ಸಮಯಕ್ಕೆ ಅಲ್ಲಿರ್ತಕ್ಕಂಥ ಅನೇಕ ಜನ ಇಸ್ರಾಯೇಲರನ್ನ ಬೆಂಕಿಯನ್ನ ಬರಮಾಡಿ ಬೆಂಕಿಯಿಂದ ಸುಟ್ಟು ಕೊಲೆ ಮಾಡ್ತಾನೆ ಈ ಬೈಬಲ್ ದೇವರು. ಅಂದ್ರೆ ಇಸ್ರಾಯೇಲರು ಸ್ವಲ್ಪ ಆಹಾರ ಶೇಖರಣೆ ಮಾಡ್ಕೊಳ್ಳೋದು ಕೂಡ ತಪ್ಪ? ಇದು ಏನು ಅಂತ, ಇದು ನಿಜವಾಗ್ಲೂ ಒಬ್ಬ ದೇವರು ಮಾಡೋ ಅಂತ ಕೆಲಸ ಅಂತ ನಿಮ್ಗೆ ಅನ್ಸುತ್ತಾ? ಅರೆ, ಆಹಾರ ಸ್ವಲ್ಪ ಜಾಸ್ತಿ ಶೇಖರಣೆ ಮಾಡ್ಕೊಂಡಿದ್ದಕ್ಕೂ ಕೂಡ ಬೆಂಕಿಯಿಂದ ಸುಟ್ಟು ಕೊಲೆ ಮಾಡ್ತಾನೆ ಅಂದ್ರೆ ಈ ಬೈಬಲ್ ದೇವರು, ಈ ಬೈಬಲ್ ದೇವರ ಮಾನಸಿಕತೆ ಯಾವ ರೀತಿ ಇದೆ ಅನ್ನುವುದು ಚರ್ಚಿಗೆ ಹೋಗುವಂಥವ್ರು ತಾವೇ ವಿಶ್ಲೇಷಣೆ ಮಾಡಿ ಒಂದು ನಿರ್ಧಾರ ಮಾಡಬೇಕು ಅಂತ ನಾನು ಈ ಮೂಲಕ ಕೇಳ್ತೇನೆ. ಅಷ್ಟೇ ಅಲ್ಲದೆ ಈ ಬೈಬಲ್ ದೇವರು ಈ ಇಸ್ರಾಯೇಲರ ಹಿಂಸೆಯನ್ನ ಶತ್ರುಗಳಿಗೂ ಸಹ ಕೊಟ್ಟಿಲ್ಲ ಅನ್ಸುತ್ತೆ. ಅಷ್ಟೊಂದು ಚಿತ್ರಹಿಂಸೆ ಕೊಟ್ಟು ಪದೇ ಪದೇ ಚಿಕ್ಕ ಚಿಕ್ಕ ಕಾರಣಗಳಿಗೆ ಈ ಇಸ್ರಾಯೇಲರನ್ನ ತುಂಬಾ ಚಿತ್ರಹಿಂಸೆ ಕೊಟ್ಟು ಕೊಲೆ ಮಾಡ್ತಾ ಇರ್ತಾನೆ ಈ ಬೈಬಲ್ ದೇವರು. ಈಗ ಈ ಪಾಸ್ಟರ್ಗಳು ಏನ್ ಹೇಳ್ತಾರೆ ಅಂದ್ರೆ, ನಮ್ಮ ಹಿಂದೂಗಳ ಹತ್ರ ಬಂದು ನೀವು ನಮ್ಮ ಬೈಬಲ್ ದೇವರನ್ನ ನಂಬ್ಕೊಂಡ್ರೆ ಸಾಕು, ನಿಮ್ಮಲ್ಲಿ ಇರ್ತಕ್ಕಂಥ ಎಲ್ಲ ಸಮಸ್ಯೆಗಳು ಪರಿಹಾರ ಆಗುತ್ತೆ, ಕಷ್ಟಗಳೆಲ್ಲ ಹಾಗೆ ಹಾರಿ ಹೋಗ್ಬಿಡುತ್ತೆ ಅಂತ ಕಲರ್ ಕಲರ್ ಕತೆಗಳನ್ನ ಹೇಳ್ತಾರೆ ಈ ನಕಲಿ ಕ್ರೈಸ್ತ ಪಾಸ್ಟರ್ಗಳು. ಹಾಗಾದ್ರೆ ಈ ಬೈಬಲ್ನಲ್ಲಿ ಲಕ್ಷಾಂತರ ಇಸ್ರಾಯೇಲರು ತನ್ನ ಜನ ಅಂತ ಹೇಳ್ಕೊಂತಾನಲ್ವ ಬೈಬಲ್ ದೇವರು, ಹಲವಾರು ಕಡೆ ಇಸ್ರಾಯೇಲರ್ ನನ್ನ ಸ್ವಂತ ಜನಾಂಗ ಅಂತ ಹೇಳ್ಕೊಂತಾನೆ ಬೈಬಲ್ ದೇವರು. ಅಂತ ಇಸ್ರಾಯೇಲರಿಗೆ ಚಿತ್ರಹಿಂಸೆ ಕೊಟ್ಟು ಸಣ್ಣ ಸಣ್ಣ ತಪ್ಪಿಗೆ ದೊಡ್ಡ ದೊಡ್ಡ ಶಿಕ್ಷೆಯನ್ನು ಕೊಟ್ಟು ಕೊಲೆ ಮಾಡ್ತಾನೆ ಈ ಬೈಬಲ್ ದೇವರು. ಈ ರೀತಿ ಇರುವಾಗ ಮತ್ತೆ ನಮ್ಮ ಹಿಂದೂಗಳಿಗೆ ಹೇಗೆ ಅದ್ಭುತಗಳಾಗುತ್ತೆ, ಹೇಗೆ ಅವರಿಗೆ ಸಮಸ್ಯೆಗಳೆಲ್ಲ ಪರಿಹಾರ ಆಗುತ್ತೆ ಅಂತ ನಾನು ಈ ಮೂಲಕ ಕೇಳ್ತೇನೆ. ಈ ನಕಲಿ ಕ್ರೈಸ್ತ ಪಾಸ್ಟರ್ಗಳು ಏನೂ ಗೊತ್ತಿಲ್ಲದೆ ಇರ್ತಕ್ಕಂಥ ನಮ್ಮ ಹಿಂದೂಗಳ ಬಳಿ ಬಂದು ಇಲ್ಲ ಸಲ್ಲದ ಒಂದು ಸುಳ್ಳು ಆಸೆ ಆಮಿಷಗಳನ್ನು ಒಡ್ಡಿ ಈ ಮತಾಂತರಕ್ಕೆ ಪ್ರಯತ್ನ ಮಾಡ್ತಿದ್ದಾರೆ. ಅಂತ ನಕಲಿ ಕ್ರೈಸ್ತ ಪಾಸ್ಟರ್ಗಳಿಗೆ ಈ ವಿಡಿಯೋ ಒಂದು ಉದಾಹರಣೆ ಆಗಬೇಕು. ಯಾಕಂದ್ರೆ ತಮ್ಮಲ್ಲಿರ್ತಕ್ಕಂಥ ಇಸ್ರಾಯೇಲರನ್ನೇ ತಾವು ರಕ್ಷಣೆ ಮಾಡ್ಕೊಳ್ಲಿಕ್ಕೆ ಆಗ್ಲಿಲ್ಲ ಆ ಬೈಬಲ್ ದೇವರು. ತಮ್ಮಲ್ಲಿರೋ ಇಸ್ರಾಯೇಲರನ್ನೇ ಚಿತ್ರಹಿಂಸೆ ಕೊಟ್ಟು ಕೊಲೆ ಮಾಡಿ ಪಡಬಾರ್ ಕೊಡಬಾರ್ದು ಕಷ್ಟಗಳನ್ನ ಆ ಇಸ್ರಾಯೇಲರಿಗೆ ಕೊಟ್ಟಿದ್ದಾನೆ. ತಮಗೆ ದಿಕ್ಕಿಲ್ಲ ಇಸ್ರಾಯೇಲರಿಗೆ, ಸ್ವಂತ ಜನಾಂಗ ಅಂತ ಹೇಳ್ಕೊಳ್ಳುವ ಇಸ್ರಾಯೇಲರಿಗೆ ಅವರಿಗೆ ದಿಕ್ಕಿಲ್ಲ. ಅವರೇ ಪಡಬಾರ್ದು ಕಷ್ಟಪಟ್ಟು ಚಿತ್ರ ಹಿಂಸೆ ಅನುಭವಿಸ್ತಾ ಇದ್ದಾರೆ. ಆದರೆ ಈ ನಕಲಿ ಕ್ರೈಸ್ತ ಪಾಸ್ಟರ್ಗಳು ನಮ್ಮ ಹಿಂದೂಗಳಿಗೆ ಇಲ್ಲ ಸಲ್ಲದ ಸುಳ್ಳನ್ನು ಹೇಳಿ ಮತಾಂತರ ಮಾಡ್ತಿದ್ದಾರೆ. ಆದ ಕಾರಣ ಈ ನಕಲಿ ಕ್ರೈಸ್ತ ಪಾಸ್ಟರ್ ಆಗಿರ್ಬೋದು ಅಥವಾ ಚರ್ಚಿಗೆ ಹೋಗ್ತಕ್ಕಂಥ ಯಾರೇ ಆಗಿರ್ಬೋದು, ನಿಮ್ಮ ಸಮಸ್ಯೆ ಕಷ್ಟಗಳು ಪರಿಹಾರ ಆಗುತ್ತೆ ಅಂತ ನಿಮ್ಮ ಹತ್ರ ಬಂದು ಏನಾದರೂ ಹೇಳಿದ್ರೆ, ನಮ್ಮ ಎಲ್ಲ ಹಿಂದೂಗಳಿಗೆ ಹೇಳ್ತಾ ಇದ್ದೀನಿ, ನೀವು ಮೊದಲು ಬೈಬಲ್ ಇರತಕ್ಕಂಥ ಇಸ್ರಾಯೇಲರಿಗೆ ಏನು ಒಳ್ಳೇದು ಮಾಡ್ಲಿಕ್ಕೆ ಆಗ್ಲಿಲ್ಲ ನಿಮ್ಮ ಬೈಬಲ್ ದೇವರು, ಇನ್ನು ನಮಗೇನು ಒಳ್ಳೇದು ಮಾಡ್ತಾನೆ ಅಂತ ಧೈರ್ಯವಾಗಿ ಪ್ರಶ್ನೆ ಮಾಡಿ ಪ್ರಶ್ನೆ ಮಾಡಿ ಆ ಚರ್ಚಿಗೆ ಹೋಗುವಂತ ಯಾರೆಲ್ಲ ನಿಮ್ಮನ್ನ ಮತಾಂತರ ಮಾಡ್ಲಿಕ್ಕೆ ಬರ್ತಾರೆ ಅಥವಾ ನಿಮ್ಮ ನಮ್ಮ ಏಸು ನಂಬ್ಕೊಳ್ಳಿ, ನಮ್ಮ ಬೈಬಲ್ ದೇವ್ರ ನಂಬಿ ಅಂತ ಹೇಳ್ತಾರೆ, ಅವ್ರಿಗೆ ಹೇಳಿ. ಅಂದ್ರೆ ನಿಮ್ಮ ಕ್ರೈಸ್ತ ಸಮಾಜದಲ್ಲಿ ಯಾರು ಸಮಸ್ಯೆ ಕಷ್ಟಗಳಲ್ಲಿರೋರು ಯಾರೂ ಇಲ್ವಾ? ನಿಮ್ಮಲ್ಲೇ ಕಷ್ಟದಲ್ಲಿ ಅನೇಕ ರೋಗಗಳಲ್ಲಿ ಕಾಯಿಲೆಗಳಲ್ಲಿ ಬ ನರಳ್ತಾ ಇರೋರು ತುಂಬಾ ಇದ್ದಾರೆ. ಮೊದಲು ಅವ್ರನ್ನ ಗುಣಪಡಿಸಿ ನಂತರ ನಮ್ಮ ಹತ್ರ ಬನ್ನಿ ಅಂತ ಅವರಿಗೆ ಒಂದು ಖಡಕ್ಕಾದ ಉತ್ತರವನ್ನು ಕೊಡಿ. ಯಾರು ನಿಮ್ಮ ಬಳಿ ಬರ್ತಾರೆ ಅವರಿಗೆ ಸರಿಯಾದ ಉತ್ತರ ಕೊಡಿ. ಯಾಕಂದ್ರೆ ಮತಾಂತರ ಅನ್ನೋದು ಇವತ್ತು ಕೊರೋನಾ ವೈರಸ್ಗಿನ್ನ ತುಂಬಾ ಜೋರಾಗಿ ನಮ್ಮ ರಾಜ್ಯದಲ್ಲಿ ನಡೀತಾ ಇದೆ. ತುಂಬಾ ಆಸೆ ಆಮಿಷಗಳನ್ನು ಕೊಟ್ಟು ನಮ್ಮ ಹಿಂದೂಗಳನ್ನ ಮೋಸದಿಂದ ಮತಾಂತರ ಮಾಡ್ತಿದ್ದಾರೆ. ಈ ಮತಾಂತರದ ಬಗ್ಗೆ ಸಮಸ್ತ ಹಿಂದೂಗಳು ಜಾಗೃತವಾಗಿರ್ಬೇಕು. ಹಾಗೆ ನಮ್ಮ ಈ ಬೈಬಲ್ ದೇವರ ನಿಜ ಸ್ವರೂಪ ಸ್ವಭಾವಗಳು ವಿಡಿಯೋಗಳನ್ನ ತಮ್ಮ ಬಂಧು ಮಿತ್ರರು ಎಲ್ಲರಲ್ಲೂ ಶೇರ್ ಮಾಡಿ, ತಮ್ಮ ಬಂಧು ಮಿತ್ರರನ್ನು ಜಾಗೃತ ಮಾಡಿ, ನೀವು ಜಾಗೃತವಾಗಿ ಈ ಮತಾಂತರದಿಂದ ದೂರ ಇರಿ ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಜೈ ಶ್ರೀರಾಮ್, ಭರತ್ ಮಾತಾ ಕಿ ಜೈ.
ನೋಡಿದ್ರಲ್ವಾ ವಿಡಿಯೋ ಪ್ರಾರಂಭದಿಂದ ಕೊನೆವರೆಗೂ ಎಲ್ಲಿಯೂ ಸ್ಕಿಪ್ ಮಾಡದೆ ವಿಡಿಯೋ ಪ್ಲೇ ಮಾಡಿದೆ. ನಮ್ಮ ಕ್ರೈಸ್ತವರಿಗೆ ಇಂಥ ವಿಡಿಯೋಗಳನ್ನು ನೋಡಿದಾಗ ಕೋಪ ಬರುತ್ತೆ, ನಮ್ಮ ದೇವರನ್ನೇ ಅಥವಾ ನಮ್ಮ ಬೈಬಲ್ನೇ ವಿಮರ್ಶೆ ಮಾಡ್ತಾನಲ್ಲ ಇವನು ಅಂತ. ವಿಮರ್ಶೆ ಒಳ್ಳೆಯದು ನನ್ನ ಅಭಿಪ್ರಾಯ. ಅವನು ವಿಮರ್ಶೆ ಮಾಡೋದಕ್ಕೆ ಕೋಪ ಪಟ್ಕೊಳ್ಳೋದಕ್ಕಿಂತ ಆ ವಿಮರ್ಶೆಗಳಿಗೆ ಉತ್ತರ ಕೊಡೋದಕ್ಕೆ ನೀವು ಸಿದ್ಧರಾಗಿದ್ದರೆ ಒಳ್ಳೆಯದು. ಅವರು ಹೊಟ್ಟೆಪಾಡಿಗಾಗಿ ಬಂದಿದ್ದಾರೆ, ನೀವು ಚಿಂತೆ ಮಾಡಬೇಕಾಗಿಲ್ಲ. ಇದನ್ನು ಹೆಂಗೆ ಹೇಳ್ತೀನಿ ಅಂತಂದರೆ, ವಿಡಿಯೋ ಕೊನೆಯಲ್ಲಿ ಎಂಡಲ್ಲಿ ಗೂಗಲ್ ಪೇ ಅಕೌಂಟ್ ನಂಬರ್ಗಳು, ಫೋನ್ಪೇಗಳು ಇವೆಲ್ಲವೂ ಕಾಣಿಸ್ತವೆ. ಇದರಿಂದ ಅವರು ಹೊಟ್ಟೆಪಾಡಿಗಾಗಿ ಬಂದಿದ್ದಾರೆ ಅಂತ ನಾವು ತಿಳ್ಕೋಬೇಕು. ಸರಿ, ಅವರು ಯಾವ ಉದ್ದೇಶದಿಂದ ಈ ಒಂದು ವೇದಿಕೆಯನ್ನು ಆಯ್ಕೆ ಮಾಡಿಕೊಂಡಿದ್ದಾರೋ ನಮಗೆ ಬೇಕಾಗಿಲ್ಲ. ಆದರೆ ನಾವು ಉತ್ತರ ಕೊಡೋದಕ್ಕೆ ಮಾತ್ರ ಸಿದ್ಧವಾಗಿರಬೇಕು. ನಾನಾದರೆ ಸಿದ್ಧನಾಗೇ ಇದ್ದೀನಿ. ಅವರು ಮಾಡುವ ಎಲ್ಲ ಪ್ರಶ್ನೆಗಳಿಗೂ ಉತ್ತರ ಕೊಡೋದಕ್ಕೆ ನಾನು ಸಿದ್ಧನಾಗಿದ್ದೀನಿ. ಆದರೆ ಶಿವಶಕ್ತಿ ಬಾಲಾಜಿಗೆ ನಾನು ಏನು ಹೇಳ್ತೀನಿ ಅಂತಂದರೆ, ಮೊದಲು ದೇವರಂದರೆ ಯಾರು, ಮೊದಲು ದೇವರಂದರೆ ಯಾರು ಅನ್ನೋದನ್ನು ನಾವು ತಿಳ್ಕೋಬೇಕು. ಆದಿಕಾಂಡ ಮೊದಲನೇ ಅಧ್ಯಾಯ ಮೊದಲನೇ ವಚನದಲ್ಲಿ ಆ ವಚನಗಳು ಹೇಗೆ ಪ್ರಾರಂಭವಾಗ್ತವೆ ಅಂತಂದರೆ, ಆದಿಯಲ್ಲಿ ದೇವರು ಅನ್ನುವ ವಚನದಿಂದ ಪ್ರಾರಂಭವಾಗುತ್ತೆ. ಆದಿಯಲ್ಲಿ ದೇವರು ಆಕಾಶವನ್ನು ಭೂಮಿಯನ್ನು ಉಂಟು ಮಾಡಿದನು. ಅಂದರೆ ಭೂಮ್ಯಾಕಾಶಗಳನ್ನು ಉಂಟು ಮಾಡಿದಾತನು ದೇವರು, ಸೃಷ್ಟಿಕರ್ತನು ಅಂತ. ಸರ್ವಜ್ಞಾನಿ, ಸರ್ವಶಕ್ತನು, ಸೃಷ್ಟಿಗೆಲ್ಲ ಆದಿ ಸಂಭೂತನು. ಈ ವಾಕ್ಯಗಳಿಂದ ಈ ಮೊದಲನೇ ಅಧ್ಯಾಯ ಆದಿಕಾಂಡ ಮೊದಲನೇ ಅಧ್ಯಾಯ ಮೊದಲನೇ ವಚನಗಳಿಂದ ನಾವು ಓದ್ಕೊಂಡು ಬಂದರೆ ದೇವರು ಯಾರೆಂದು, ದೇವರ ಶಕ್ತಿ ಏನು ಅನ್ನೋದನ್ನು ನಾವಿಲ್ಲಿ ನೋಡಬಹುದು. ಹಾಗೆ ದೇವರಿಗೂ ಮನುಷ್ಯರಿಗೂ ಇರುವಂತಹ ವ್ಯತ್ಯಾಸ, ದೇವರ ಸ್ಥಾನಮಾನ ಏನು, ಮನುಷ್ಯನ ಸ್ಥಾನಮಾನ ಏನು ಅನ್ನೋದನ್ನು ನಾವು ತಿಳ್ಕೋಬೇಕು ಅಂತಂದರೆ, ಅದೇ ಮೊದಲನೇ ಅಧ್ಯಾಯ ಇಪ್ಪತ್ತ ಏಳನೇ ವಚನದಲ್ಲಿ ನಾವು ನೋಡಿದಾಗ, ದೇವರು ತನ್ನ ಹೋಲಿಕೆಗೆ ಸರಿಯಾಗಿ ತನ್ನ ಸ್ವರೂಪದಲ್ಲಿ ಮನುಷ್ಯನನ್ನು ಉಂಟು ಮಾಡಿದ್ದಾನೆ ಅನ್ನೋದನ್ನು ನಾವು ಅಲ್ಲಿ ನೋಡಬಹುದು. ಆದಿಕಾಂಡ ಎರಡನೇ ಅಧ್ಯಾಯ ಏಳನೇ ವಚನದಲ್ಲಿ ಮನುಷ್ಯನನ್ನು ಹೇಗೆ ರೂಪಿಸಿದನು ಅನ್ನೋದನ್ನು ಎರಡನೇ ಅಧ್ಯಾಯ ಏಳನೇ ವಚನದಲ್ಲಿ ನಾವು ನೋಡ್ಬೋದು. ಅಂದರೆ ಮನುಷ್ಯನು ದೇವರ ಕೈ ಕೆಲಸ.
ಭೂಮಿ ಮೇಲಿರುವ ಪ್ರತಿಯೊಬ್ಬ ಮನುಷ್ಯನು ದೇವರು ಸೃಷ್ಟಿ ಮಾಡಿದ ಆದಾಮನಿಂದ ಬಂದಂಥವರೇ. ಮನುಷ್ಯನು ದೇವರ ಕೈಕೆಲಸ, ದೇವರು ಮಾಡಿದಂತಹ ಗೊಂಬೆಗಳು. ಮನುಷ್ಯನ ಮೂಗಿನಲ್ಲಿ ಜೀವಶ್ವಾಸವನ್ನು ಊದಿದಾಗ ಮನುಷ್ಯನು ಬದುಕುವ ಪ್ರಾಣಿಯಾದನು. ಅರ್ಥವಾಯ್ತಾ? ಮನುಷ್ಯನು ಉಂಟು ಮಾಡಿದರೆ ದೇವರಾಗಿಲ್ಲ, ಬದಲಿಗೆ ದೇವರೇ ಮನುಷ್ಯನನ್ನು ಉಂಟು ಮಾಡಿದನು. ಹಾಗೆಯೇ ದೇವರಿಗೂ ಇಸ್ರಾಯೇಲರಿಗೂ ಇರುವಂಥ ಸಂಬಂಧ ಏನು? ಇಸ್ರಾಯೇಲರು ಐಗುಪ್ತ ದೇಶದಲ್ಲಿ ಏನು ಮಾಡ್ತಾ ಇದ್ರು? ಐಗುಪ್ತ ದೇಶಕ್ಕೆ ಹೇಗೆ ಹೋದರು? ಅಲ್ಲಿ ಯಾಕೆ ಅವರು ಗುಲಾಮರಾದರು? ಅಲ್ಲಿಂದ ದೇವರು ಯಾಕೆ ಬಿಡಿಸ್ಬೇಕು ಅಂದ್ಕೊಂಡ್ರು? ಆ ಬಿಡಿಸುವುದಕ್ಕೆ ಮೋಶೆನ ಯಾಕೆ ಉಪಯೋಗಿಸಿಕೊಂಡ್ರು? ಆ ಬಿಡಿಸುವಂಥ ಸಂದರ್ಭದಲ್ಲಿ ಅಲ್ಲಿ ನಡೆದಂಥ ಕಾರ್ಯಗಳೇನು? ಮತ್ತು ಐಗುಪ್ತ ದೇಶದಿಂದ ಇಸ್ರಾಯೇಲ ದೇಶಕ್ಕೆ ಬರುವಾಗ ಬರುವಂಥ ಅರಣ್ಯ ಮಾರ್ಗದಲ್ಲಿ ಮಾರ್ಗದ ಮಧ್ಯದಲ್ಲಿ ದೇವರ ಕೋಪಕ್ಕೆ ಕಾರಣ ಏನು? ಇಸ್ರಾಯೇಲರನ್ನು ನಾಶ ಮಾಡಲು ಕಾರಣ ಏನು? ಅನೇಕ ಜನರು ದೇವರ ಕೋಪಕ್ಕೆ ಗುರಿಯಾಗಿ ಸತ್ತದ್ದೇಕೆ? ಇವೆಲ್ಲದರ ಕುರಿತು ನಾವು ಚರ್ಚೆ ಮಾಡೋಣ. ಚರ್ಚೆ ಮಾಡಿದ್ರೆ ಒಂದು ಒಳ್ಳೆಯ ವಾತಾವರಣ ಉಂಟಾಗುತ್ತೆ. ನಾನು ಹೇಳೋದು ಸರಿ ಅಂತ ನನ್ನ ವಿಡಿಯೋ ನೋಡೋವಂಥ ವ್ಯಕ್ತಿಗಳಂತಾರೆ, ನಿಮ್ಮ ವಿಡಿಯೋಗಳನ್ನು ನೋಡುವಂಥ ವ್ಯಕ್ತಿಗಳು ನೀವು ಹೇಳೋದನ್ನು ಸರಿ ಅಂತಾರೆ. ಆದರೆ ಮುಖಾಮುಖಿಯಾಗಿ ಕುತ್ಕೊಂಡಾಗ ರೈಟ್ ಯಾವುದು ರಾಂಗ್ ಯಾವುದು ಅನ್ನೋದು ಗೊತ್ತಾಗುತ್ತೆ. ಸೊ ಅದರಿಂದ ನಾವು ಒಂದಿನ ಡಿಬೇಟ್ ಮಾಡೋಣ. ನೀವು ಒಪ್ಕೊಂಡ್ರೆ ನನಗೆ ಫೋನ್ ಮಾಡಿ. Thank you.